ಪ್ರೀತಿಯ ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಕೃಷಿ ತೋಟಗಳಲ್ಲಿ ಕಂಡುಬರುವಂತಹ ಇರುವೆಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸ್ನೇಹಿತರೆ, ತರಕಾರಿ ಹಣ್ಣು ಹಂಪಲುಗಳಿಗೆ ಇರುವೆಗಳು ಬರುವಂಥದ್ದು ಸಾಮಾನ್ಯ. ಕೆಂಪು ಇರುವೆಗಳು ಮತ್ತು ಇವುಗಳ ಉಪಟಳಕ್ಕೆ ಯಾವುದನ್ನು ಬೆಳೆಯುವುದೇ ಬೇಡ ಎನ್ನುವಂತಹ ಪರಿಸ್ಥಿತಿಗೆ ರೈತರು ಬಂದಿರ್ತಾರೆ. ಯಾಕೆ ಇವುಗಳು ರೈತರ ಬೆಳೆಗಳಿಗೆ ತೊಂದರೆಯನ್ನು ಕೊಡುತ್ತೆ? ಸಾಮಾನ್ಯವಾಗಿ ಸಾವಯವ ಕೃಷಿಕರಿಗೆ ಜಾಸ್ತಿ ಇದು ಕಾಣಿಸ್ಕೊಳ್ಳುತ್ತೆ. ಇದಕ್ಕೆಲ್ಲ ಉತ್ತರ ನಾನು ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೀನಿ. ಇರುವೆಗಳು ಬರೋದಕ್ಕೆ ಯಾವುದಾದ್ರೂ ಒಂದು ಕಾರಣ ಇರಬೇಕಲ್ವ? ಗಾಳಿ ಬಾರದೆ ಎಲೆ ಅಲ್ಲಾಡೋದಿಲ್ಲ, ಹಾಗೆ ಸಿಹಿ ಇಲ್ಲದೆ ಇರುವೆಗಳು ಬರೋದಿಲ್ಲ, ಹೀಗಂತ ಗಾದೆ ಮಾತೇ ಇದೆ. ಇವುಗಳು ಬೆಳೆಗಳಿಗೆ ತೊಂದರೆಯನ್ನು ಮಾಡಲಿಕ್ಕೆ ಬರ್ತಾ ಇದೆಯೋ ಅಥವಾ ಆಹಾರವನ್ನು ಹುಡ್ಕೊಂಡು ಬರ್ತಾ ಇದೆಯೋ ಅನ್ನುವಂಥದ್ದು ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾಗಿರುತ್ತೆ. ನಾವಿಲ್ಲಿ ಗಮನಿಸಬೇಕಾಗಿರುವಂಥ ಒಂದು ವಿಷಯ ಏನು ಅಂತಂದರೆ, ಇದು ಒಂದು ನಿರುಪದ್ರವಿ ಕೀಟದ ಜಾತಿಗೆ ಸೇರಿರುವಂಥದ್ದು. ಇದನ್ನು ಪರೋಪಕಾರಿ ಕೀಟ ಅಂತ ನಾವು ಹೇಳ್ತೀವಿ. ಬೇರೆ ಬೇರೆ ತರಹದ ಇರುವೆಗಳು ಬೇರೆ ಬೇರೆ ಬೆಳೆಗಳಿಗೆ ಮುತ್ತುಕೊಂಡು ಕೆಲವು ಫಲಕ್ಕೆ ಅಂದರೆ ಹಣ್ಣು ಹಂಪಲುಗಳಿಗೆ, ಇನ್ನು ಕೆಲವು ಗಿಡಗಳಿಗೆ, ಕೆಲವು ಭೂಮಿಯ ಮೇಲೆ ಕಿರಿಕಿರಿಯನ್ನು ಮಾಡೋದು ಸಾಮಾನ್ಯವಾಗಿ ನಾವು ನೋಡ್ತೀವಿ. ಸ್ನೇಹಿತರೆ, ಈ ಇರುವೆಗಳಿಂದ ನೇರವಾಗಿ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಇವುಗಳು ಬೆಳೆಗಳಿಗೆ ತೊಂದರೆ ಮಾಡಲಿಕ್ಕೂ ಕೂಡ ಮುತ್ಕೊಳ್ಳುವಂಥದ್ದಲ್ಲ. ಕೆಲ ಇರುವೆಗಳಿಗೆ ಮರಗಳ ಅಥವಾ ಗಿಡಗಳ ಗೆಲ್ಲುಗಳು ವಾಸಸ್ಥಳವಾಗಿರ್ತವೆ ಮತ್ತು ಕೆಲವು ಎಲೆಗಳನ್ನು ವಾಸಸ್ಥಳವನ್ನಾಗಿ ಮಾಡ್ಕೊಂಡ್ಬಿಟ್ಟಿರ್ತವೆ. ಮಾನವನಿಂದ ಇಂತಹ ಇರುವೆಗಳಿಗೆ ತೊಂದರೆ ಆದರೆ ಮಾತ್ರ ಇವುಗಳು ಕಡಿತವನ್ನು ಮಾಡುತ್ತೆ. ಸ್ನೇಹಿತರೆ, ಇರುವೆಗಳು ಇದೊಂಥರ ಸಂಘಜೀವಿ ಅಂತ ನಾವು ಹೇಳ್ತೀವಿ. ಇವುಗಳಲ್ಲಿ ಸುಮಾರು ಎರಡು ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ವಿಧಗಳ ಇರುವೆಯ ಜಾತಿಗಳನ್ನು ನಾವು ಕಾಣ್ಬೋದು. ಇವುಗಳಲ್ಲಿ ಕೆಲವು ಕಚ್ತವೆ, ಇನ್ನು ಕೆಲವು ಹರಿದಾಡ್ತವೆ. ಕೆಲವು ಗಾತ್ರದಲ್ಲಿ ದೊಡ್ಡದಾಗಿರ್ತವೆ, ಇನ್ನು ಕೆಲವು ಗಾತ್ರದಲ್ಲಿ ಚಿಕ್ಕದಾಗಿರ್ತವೆ. ಅಲ್ಲದೆ ಮಣ್ಣು, ಮರ, ಮರದ ಪೊಟರೆ, ಎಲೆ, ಕೊಂಬೆ ಈ ರೀತಿ ಎಲ್ಲೆಲ್ಲಿ ಕಾಣಿಸುತ್ತೋ ಅಲ್ಲಲ್ಲಿ ವಾಸವಾಗಿರ್ತವೆ. ಹಾಗೆಯೇ ಈ ಇರುವೆಗಳು ಕಚ್ಚಿದಾವಾಗ ಇವುಗಳ ಶರೀರದಿಂದ ಬಿಡುಗಡೆ ಆಗುವಂತಹ ಆಮ್ಲವನ್ನು ನಾವು ಫ್ರೋಮಿಕ್ ಆ್ಯಸಿಡ್ ಅಂತ ಕರಿತೀವಿ. ಇದು ಆ ಕ್ಷಣದಲ್ಲಿ ಉರಿಯನ್ನು ಉಂಟು ಮಾಡುತ್ತೆ. ಹಾಗೆ ಮನೆಯ ಸುತ್ತಮುತ್ತ ಸಣ್ಣದಾಗಿರುವಂತಹ ಕಪ್ಪು ಇರುವೆಗಳು ಬರ್ತಾ ಇರ್ತವೆ. ಅವುಗಳು ಕೆಲವೊಂದು ಕಚ್ತವೆ, ಕೆಲವೊಂದು ಕಚ್ಚಲ್ಲ. ಕಾರಣ ಇಷ್ಟೇ, ಅವುಗಳು ಆಹಾರವನ್ನು ಸಂಗ್ರಹಣೆಯನ್ನು ಮಾಡಲಿಕ್ಕೆ, ಆಹಾರದ ಕೊರತೆಯನ್ನು ನೀಗಿಸಲಿಕ್ಕೆ ಅವುಗಳು ಆಹಾರವನ್ನು ಹುಡ್ಕೊಂಡು ಬರ್ತಾ ಇರ್ತವೆ. ಹೆಚ್ಚಾಗಿ ಮಳೆಗಾಲ ಪ್ರಾರಂಭ ಆಗುವಂತಹ ಸಮಯದಲ್ಲಿ ಅಥವಾ ಪ್ರಾರಂಭ ಆಗುವಂತಹ ಎರಡು ಮೂರು ತಿಂಗಳ ಮೊದಲು ಇವುಗಳು ಆಹಾರ ಸಂಗ್ರಹಣೆಗಾಗಿ ತಮ್ಮ ಗೂಡಿನಿಂದ ಹೊರಬಂದು ಆಹಾರ ಸಂಗ್ರಹಣೆ ಮಾಡಲಿಕ್ಕೆ ಹೆಚ್ಚಿನ ರೀತಿಯಲ್ಲಿ ಹೊರಬರ್ತವೆ. ಅಲ್ಲದೆ ಒಂದೊಂದು ಜಾತಿಯ ಇರುವೆಗಳಿಗೆ ಒಂದೊಂದು ರೀತಿಯ ಆಹಾರ ಪದಾರ್ಥಗಳು, ಬಹುತೇಕ ಸಿಹಿಯ ಪದಾರ್ಥಗಳು ಇಷ್ಟವನ್ನು ಪಡ್ತಾ ಇರುವಂಥದ್ದು.
ಅದೇ ರೀತಿಯಾಗಿ ಸಾವಯವ ತೋಟಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಇರುವೆಗಳು ಕಾಣಿಸ್ಕೊಳ್ತವೆ. ಇವುಗಳು ಗಿಡ ಮರಗಳಲ್ಲಿ ಹೆಚ್ಚಾಗಿ ವಾಸಿಸುವಂಥವು. ಅಲ್ಲಿಯೇ ಆಹಾರವನ್ನು ತಿಂದು ಅಲ್ಲಿಯೇ ಗೂಡು ಕಟ್ಕೊಂಡು ವಾಸವಾಗಿರ್ತವೆ. ಇರುವೆಗಳು ಹೆಚ್ಚಾಗಿ ಶಿಲೀಂಧ್ರಗಳನ್ನು ತಿಂತಾ ಇರ್ತವೆ. ಅಂದರೆ ಉದಾಹರಣೆಗೆ ಅನ್ನವನ್ನು ನಾವು ಹೊರಗಡೆ ಬಿಸಾಡ್ತೀವಿ, ಅದು ತಕ್ಷಣ ಶಿಲೀಂಧ್ರಗಳಿಂದ ತುತ್ತಾಗಿ ಅವುಗಳು ಕೆಲವೊಂದು ವಾಸನೆಯನ್ನು ಉಂಟು ಮಾಡುತ್ತೆ. ಈ ಸೋಂಕು ಉಂಟಾಗಿ ಅದು ಹಳಸಲಿಕ್ಕೆ ಪ್ರಾರಂಭವಾಗುತ್ತೆ. ಆ ಕ್ಷಣದಲ್ಲಿ ಇರುವೆಗಳು ಬರಲಿಕ್ಕೆ ಪ್ರಾರಂಭವಾಗುತ್ತೆ. ಇದೇ ರೀತಿಯಾಗಿ ಸಾವಯವ ತೋಟಗಳಲ್ಲಿ ಹಣ್ಣುಗಳು ಕೊಳೆಯುವಂತಹ ಸ್ಥಿತಿಯಲ್ಲಿದ್ದಾವಾಗ ಇರುವೆಗಳು ಸಾಮಾನ್ಯವಾಗಿ ಬರ್ತವೆ. ಕಾರಣ ಆ ಬೆಳೆಗಳಿಗೆ ಶಿಲೀಂಧ್ರ ರೋಗ ಉಂಟಾಗಿರುತ್ತೆ ಅಂತ ಅರ್ಥ. ಅದೇ ರೀತಿಯಾಗಿ ಇನ್ನೂ ಒಂದು ಕಾರಣ ಇದೆ. ಸಾವಯವ ತೋಟಗಳಲ್ಲಿ ಹೆಚ್ಚಾಗಿ ಕಾಣಸಿಗುವಂತಹ ಇರುವೆಗಳು ನಾವು ಬೆಳೆದಿರುವಂತಹ ಬೆಳೆಗಳಿಗೆ ತೊಂದರೆಯನ್ನು ಉಂಟು ಮಾಡುವಂತಹ ಅನೇಕ ರೀತಿಯ ಕೀಟಗಳು, ಅಂತಂದರೆ ಅವುಗಳ ಲಾರ್ವೆಯನ್ನು ತಿನ್ನೋದಕ್ಕೋಸ್ಕರ ಇರುವೆಗಳು ಬರ್ತವೆ. ನಾವಿಲ್ಲಿ ಗಮನಿಸ್ಬೋದು, ನೆಲದಲ್ಲಿ ಹರಿದಾಡುವಂತಹ ಇರುವೆಗಳು ಬರುವುದು ಆಹಾರವನ್ನು ಹುಡ್ಕೊಂಡು. ತಿಗಣೆ ಅಥವಾ ಇನ್ನಿತರ ಕೀಟಗಳ ಸಂಖ್ಯೆ ಜಾಸ್ತಿ ಇದ್ದಾವಾಗ ಈ ಕೆಂಪಿರುವೆಗಳು ಬರ್ತವೆ. ಸ್ನೇಹಿತರೆ, ಯಾರ ಹೊಲದಲ್ಲಿ ಅಥವಾ ಯಾರ ತೋಟದಲ್ಲಿ ಕೆಂಪು ಜಾತಿಯ ಇರುವೆಗಳ ಸಂಖ್ಯೆ ಜಾಸ್ತಿ ಇದೆ, ಅಲ್ಲಿ ಮಿಲಿಬಗ್ ಅಥವಾ ತಿಗಣೆ ಜಾತಿಯ ಕೀಟಗಳ ಸಂಖ್ಯೆ ಜಾಸ್ತಿ ಇದೆ ಅಂತ ನಾವು ತಿಳ್ಕೊಬೋದು. ಅದೇ ರೀತಿಯಾಗಿ ಸಾಮಾನ್ಯವಾಗಿ ಈ ಹಿಟ್ಟು ತಿಗಣೆ ಅಂತ ಕರಿತೀವಿ. ಈ ಬಿಳಿ ಬಣ್ಣದ ಚರ್ಮವನ್ನು ಹೊಂದಿರುವಂತಹ ಅಥವಾ ಬೂದಿ ಬಣ್ಣದ ಚರ್ಮವನ್ನು ಹೊಂದಿರುವಂತಹ ತಿಗಣೆಗಳು ನಿರ್ದಿಷ್ಟ ವರ್ಗದ ಸಸ್ಯಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಾಣಸಿಗ್ತವೆ. ಉದಾಹರಣೆಗೆ ತೆಂಗಿನ ಮರ, ಅಡಿಕೆ ಮರ, ಟೊಮೆಟೊ, ಹಸಿಮೆಣಸು ಹಾಗೆ ಇನ್ನಿತರ ರೀತಿಯ ಗಿಡ ಮರಗಳಲ್ಲಿ ಕಾಣಸಿಗುತ್ತವೆ. ಇಂತಹ ಕಡೆ ಇಂತಹ ಕಪ್ಪು ಮತ್ತು ಕೆಂಪು ಮಿಶ್ರಿತ ಇರುವೆಗಳನ್ನು ನಾವು ಜಾಸ್ತಿ ಕಾಣ್ತೀವಿ. ಹಾಗೆ ಸಣ್ಣ ಗಾತ್ರದ ಕೆಂಪಿರುವೆಗಳನ್ನು ನಾವು ನೋಡ್ತೀವಿ. ಇವುಗಳು ನೆಲದಲ್ಲಿ ಕೆಲವು ಸಣ್ಣ ಗಿಡಗಳ, ತರಕಾರಿ ಗಿಡಗಳಲ್ಲಿ ಕಂಡುಬರುವಂಥದ್ದು. ಸಾಮಾನ್ಯವಾಗಿ ದಾಸವಾಳ, ತುಳಸಿ ಗಿಡ, ಇನ್ನಿತರ ಗಿಡಗಳಲ್ಲಿ ಇದು ಹೆಚ್ಚಿನ ರೀತಿಯಲ್ಲಿ ಕಾಣಸಿಗುತ್ತೆ. ಸ್ನೇಹಿತರೆ, ತೋಟಗಳಲ್ಲಿ ಕಾಣಸಿಗುವಂತಹ ಇರುವೆಗಳ ನಾಶಕ್ಕೆ ನೀವು ಯಾವುದೇ ರೀತಿಯ ಪ್ರಯತ್ನವನ್ನು ಮಾಡಬೇಕಂತಿಲ್ಲ. ಇವುಗಳಿಂದ ನಮ್ಮ ಭೂಮಿಗಾಗಲಿ, ನಮ್ಮ ತೋಟಗಳಿಗಾಗಲಿ, ತೋಟದ ಬೆಳೆಗಳಿಗಾಗಲಿ ಯಾವುದೇ ರೀತಿಯ ತೊಂದರೆ ಇರುವಂಥದ್ದಿಲ್ಲ. ಹಾಗೆ ಕೀಟನಾಶಕವನ್ನು ಕೂಡ ಬಳಸಬೇಕಂತಿಲ್ಲ. ಯಾವ ಬೆಳೆಗಳಲ್ಲಿ ಇರುವೆಗಳು ಬಂದು ತೊಂದರೆಯನ್ನು ಮಾಡ್ತಾಯಿದೆ ಅಂತಹ ಬೆಳೆಗಳಲ್ಲಿ ಬೇರೆ ಕೀಟ ಇದೆ ಅಂತ ಅರ್ಥ. ಹೀಗಂತ ನಾವು ತಿಳ್ಕೊಬೋದು. ಹೆಚ್ಚಾಗಿ ನಾವು ತಿಗಣೆ ಜಾತಿಯ ಕೀಟಗಳಿದ್ದಂತಹ ಸಂದರ್ಭದಲ್ಲಿ ಇರುವೆಗಳ ಸಂಖ್ಯೆ ಜಾಸ್ತಿ ಆಗಿರ್ತವೆ. ಹಾಗೆ ಈ ಪೇರ್ಲೆ ಮರದ ಎಲೆಗಳ ಮೇಲೆ, ಹಣ್ಣುಗಳ ಮೇಲೆ ಕೆಂಪು ಜಾತಿಯ ಇರುವೆಗಳು ಹೆಚ್ಚಿನ ರೀತಿಯಲ್ಲಿ ಕಾಣಸಿಗುತ್ತೆ. ಕಾರಣ ಅಲ್ಲಿ ಒಂದು ಜಾತಿಯ ಹೇನು ನೊಣಗಳು ಅಂತ ಇರ್ತವೆ, ಅದನ್ನು ತಿನ್ನಲಿಕ್ಕೋಸ್ಕರ ಇರುವೆಗಳು ಬರ್ತವೆ. ಇಲ್ಲಿ ಜೈವಿಕ ವಿಧಾನದ ಅಥವಾ ಮುನ್ನೆಚ್ಚರಿಕೆಯ ವಿಧಾನದಲ್ಲಿ ನಾವು ಈ ಇರುವೆಗಳ ನಿಯಂತ್ರಣವನ್ನು ಮಾಡ್ಬೋದು. ಹಾಗೆ ಅಗತ್ಯ ಕ್ರಮವನ್ನು ಕೈಗೊಂಡ್ರೆ ಸಾಕು, ಇರುವೆಗಳು ಅಲ್ಲಿಂದ ಪಲಾಯನವನ್ನು ಮಾಡುತ್ತೆ.
ಸ್ನೇಹಿತರೆ, ಇರುವೆಯ ನಿಯಂತ್ರಣಕ್ಕೆ ನಾವು ಜಾಸ್ತಿ ಏನು ಮಾಡಬೇಕಂತಿಲ್ಲ. ಅವುಗಳು ಸಂಚರಿಸುವಂತಹ ದಾರಿಯಲ್ಲಿ ನೀರನ್ನು ಹಾಕಬೇಕಾಗತ್ತೆ. ಇಲ್ಲ ಅಂತಂದರೆ ವಿನಿಗರ್ ದ್ರಾವಣವನ್ನು ಸಿಂಪಡಿಸ್ಬೋದು, ಅಲ್ಲಿಂದ ಅವುಗಳು ದೂರವಾಗ್ತವೆ. ಹಾಗೆ ಲಿಂಬೆಹಣ್ಣು ಮತ್ತು ವಿನಿಗರ್ ದ್ರಾವಣಕ್ಕೆ ಸ್ವಲ್ಪ ನೀರನ್ನು ಬೆರೆಸಿ ಸಿಂಪಡಣೆ ಮಾಡಿದರೆ ಸಾಕು, ಅವುಗಳು ಮಾಯ ಆಗ್ತವೆ. ನಾವಿಲ್ಲಿ ಬೆಳೆಗಳಿಗೆ ಸ್ವಲ್ಪ ವಿನಿಗರ್ನ ಸಿಂಪಡಣೆ ಮಾಡೋದ್ರಿಂದ ಇರುವೆಗಳನ್ನು ನಿಯಂತ್ರಣ ಮಾಡ್ಬೋದು. ಇಲ್ಲದೇ ಇದ್ದರೆ ನೀರುಗಳಿಗೆ ನೀರಿಗೆ ನಾವು ಸ್ವಲ್ಪ ಪ್ರಮಾಣದ ವಿನಿಗರ್ ಮತ್ತು ಲಿಂಬೆಹಣ್ಣಿನ ರಸವನ್ನು ಸೇರಿಸಿ, ಹಾಗೆ ಬೇವಿನ ಎಣ್ಣೆಯನ್ನು ಕೂಡ ಸೇರಿಸಿ ನಾವು ಇರುವೆಯ ಕಾಟವನ್ನು ಸ್ವಲ್ಪ ಮಟ್ಟಿಗೆ ತಗ್ಗಿಸ್ಬೋದಾಗಿರುತ್ತೆ. ಇರುವೆಗಳು ಆಹಾರವನ್ನು ಹುಡುಕಿ ಬರುವಂಥದ್ದು. ಇವುಗಳು ಅವುಗಳ ಪಾಡಿಗೆ ಬಿಟ್ಟರೆ ಸಾಕು, ಎರಡು ದಿನದಲ್ಲಿ ಅದು ತಾನಾಗೆ ದೂರವಾಗುತ್ತೆ. ತಮಗೆ ಬೇಕಾದ ಆಹಾರ ಸಿಕ್ಕಾಗ ಆ ಜಾಗದಿಂದ ಅದು ತಮ್ಮ ಗೂಡುಗಳಿಗೆ ಸೇರಿಕೊಳ್ತವೆ. ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಈ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.